ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯಿತು? 2:35. ಇವತ್ತು ಶುಕ್ರವಾರ, ಇವತ್ತು ಮೂವಿ ಡೇ. ಎಲ್ಲ ಥಿಯೇಟರ್ನಲ್ಲಿ ಮೂವಿ ರಿಲೀಸ್ ಆಗುದು. ಇವತ್ತು ನಾವು ಮೂವಿ ಟ್ರೈಲರ್, ಕೆಲವು ಟ್ರೈಲರ್ ಅನ್ನು ಚೆಕ್ ಮಾಡಿ ಇಟ್ಟಿದ್ದೇನೆ, ಅದನ್ನೆಲ್ಲ ನೋಡುವ ಯಾವ ರೀತಿಯಲ್ಲಿ ಉಂಟಂತ. ಹಿಂದಿ, ಮಲಯಾಳ, kannada ಯಾವುದು ಬರಲಿಲ್ಲ ಇವತ್ತು. ಅವತಾರ ಪುರುಷ 3, 3 ಅಲ್ಲ, 2 ರಿಲೀಸ್ ಇವತ್ತು. ಇವತ್ತು ನಾವು ಟ್ರೈಲರ್ reaction ಮಾಡುವ ಫ್ರೆಂಡ್ಸ್. ಬನ್ನಿ. ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಹೊರಗೆ ಹೋಗಿ ವಿಡಿಯೋ ತೆಗಿಲಿಕ್ಕೆ ಆಗುದಿಲ್ಲ, ಸೌಂಡ್ ಎಲ್ಲ ಬರ್ತದೆ. ಮತ್ತೆ ಒಳ್ಳೆ ರೀತಿಯಲ್ಲಿ ಬಿಸಿಲಿಗೆ ಅಡಿಗೆ ಎಲ್ಲ ಹೊರಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ರೀತಿ ನಾವು ಇವತ್ತು ಮೂವಿ ಡೇ, ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ನಾವು ಇವತ್ತು ಟ್ರೈಲರ್ reaction ಮಾಡುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಜಾಸ್ತಿಯಾಗಿ ಗಾಳಿ ಬರ್ತುಂಟು. ಅದಕ್ಕೆ ಹೊರಗೆ ಹೋಗಿ ವಿಡಿಯೋ ತೆಗಿಲಿಕ್ಕೆ ಆಗುದಿಲ್ಲ, ಅಷ್ಟು ಗಾಳಿ ಬರ್ತುಂಟು, ಅಡಿಗೆ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಶುಕ್ರವಾರ, ಇವತ್ತು ಫ್ರೈಡೆ, ಎಲ್ಲ ಏರಿಯಾದಲ್ಲಿ ಮೂವಿ ಎಲ್ಲ ರಿಲೀಸ್. ಅದಕ್ಕೆ ನಾವು ಇವತ್ತು ಮೂವಿ ಟ್ರೈಲರ್ ಎಲ್ಲ reaction ಮಾಡುವ. ಕೆಲವು ಹಿಂದಿ, ಮಲಯಾಳ, kannada ಇಲ್ಲ, kannada ಯಾವ ಟ್ರೈಲರ್ ಸಹ ಬರಲಿಲ್ಲ ಇವತ್ತು. ಅವತಾರ ಪುರುಷ 2 ರಿಲೀಸ್ ಯಾವ ರೀತಿಯಲ್ಲಿ ಉಂಟಂತ ಕಮೆಂಟ್ ಹೇಳಿ. ಅದಕ್ಕೆ ಇವತ್ತು ಫ್ರೈಡೆ ಅಲ್ಲ, ಇದಕ್ಕಿಂತ ಮೊದಲು ನಾವು ತಮಿಳಿಂದ ಶುರು ಮಾಡುವ. ತಮಿಳಲ್ಲಿ ಒಂದು ಮೇಕಿಂಗ್ ವಿಡಿಯೋ ರಿಲೀಸ್ ಆಗಿದೆ. ಯಾವ ಅಜಿತ್ ಕುಮಾರ್ ಆಕ್ಟ್ ಮಾಡುವ ವಿಡ ಅಂತ ಬರ್ತಲ್ಲ, ವಿಡಿಯೋ ಅಂತ ಹೇಳುವ, ಅದಕ್ಕೆ ಬರುದಿಲ್ಲ ಓದಲಿಕ್ಕೆ, ಅದು ತಮಿಳಲ್ಲಿ ಬರ್ತಿರುದು. ಅದಕ್ಕೆ ನಾವು ಇವತ್ತು ಆ ಟ್ರೈಲರ್ನೆಲ್ಲ ಆ ಮೇಕಿಂಗ್ ವಿಡಿಯೋ reaction ಮಾಡುವ ಮೊದಲು. ಈಗ ಗಂಟೆ ಎಷ್ಟು ಗಂಟೆ ಅಂತ ನೀವೇ ನೋಡಿ, 2:55, 37 ಡಿಗ್ರಿ ಸೆಲ್ಸಿಯಸ್ ಉಂಟು ಟೆಂಪರೇಚರ್. ಈ ವಾಲ್ ಪೇಪರ್ ಹೆಸರು ಬರ್ತದೆ ಇಲ್ಲಿ ನೋಡಿ, ನೋಡಿ ಅಲ್ಲಿ ಬರ್ತದೆ. ಅದಕ್ಕೆ ನಾವು ಇವತ್ತು ಮೊದಲು ಎಂತ ಮಾಡುವ, ಆ ಮೇಕಿಂಗ್ ವಿಡಿಯೋ ನೋಡುವ. ಬಂದಿದೆ ನೋಡುವ. ಅಜಿತ್ ಕುಮಾರ್ ಇಲ್ಲಿ ಉಂಟು. 1 ನಿಮಿಷ 50 ಸೆಕೆಂಡ್ ಉಂಟು, ಪ್ಲೇ ಮಾಡುವ. ಯಾವ ರೀತಿ ಉಂಟು ಅಂತ ನೋಡುವ. ನೋಡಿ, ಅಯ್ಯೋ, ಮೇಕಿಂಗ್ ವಿಡಿಯೋ ಅಜಿತ್ ಕುಮಾರ್ ವಿಡಾ ಮೋರಚ್. ಬಿತ್ತು ಬಿತ್ತು ಬಿತ್ತು. ಓ, ಇದು ರಿಯಲ್ ಫುಲ್ಲು. ಅದರ ಒಳಗೆ ಇದ್ದಾರೆ ಅಜಿತ್ ಕುಮಾರ್. ಅದೊಂದು ಸೀನ್ ಪಲ್ಟಿ ಆಗುವ, ಅದು ಮುಗಿಯಿತು. ಹಾಯ್ ಫ್ರೆಂಡ್ಸ್, ಸೂಪರ್ ಆಗಿತ್ತು ಮೇಕಿಂಗ್ ವಿಡಿಯೋ. ನಾವು ನೆಕ್ಸ್ಟ್ ನೋಡುವ. Hi friends, next reaction trailer reaction. ಒಂದು ಹಿಂದಿ ಟ್ರೈಲರ್ ರುಸುಲಾನ್ ಅಂತ ಬರ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಈಗ ಎರಡು ಐಸ್ ಬರ್ತದೆ.
हर इंसान अपनी जिंदगी में
ಶ್ರೀ ಸತ್ಯ ಸಾಯಿ.
Services की लाइफ में इज्जत बहुत मिलती है, but it's not. The lion. Go on your jungle.
Hi friends, Ruslan trailer ನೋಡಿ ಆಯಿತು, ಸೂಪರ್ ಆಗಿತ್ತು. ಒಂದು ಒನ್ ಟೈಮ್ ವಾಚ್ ಮೂವಿ ಅಂತ ಕಾಣ್ತದೆ, ಆಗಿತ್ತು, ಫೀಲ್ ಆಗಿತ್ತು. ಒಳ್ಳೆ ಆಕ್ಷನ್ ಸೀನ್ ಎಲ್ಲ ಇತ್ತು. ನೆಕ್ಸ್ಟ್ ಇವತ್ತು ರಶ್ಮಿಕಾ ಮಂದಣ್ಣ ಬರ್ತಾರೆ. ಪುಷ್ಪ 2 ಇನ್ನೊಂದು ಪೋಸ್ಟರ್ ಬಂದಿದೆ, ಅದು ಯಾವ್ದ್ರಲ್ಲಿ ಬಂದದ ನನಗೆ ಗೊತ್ತಿಲ್ಲ. ಒಮ್ಮೆ ಬೇಕಾದ್ರೆ ನೋಡು. ಒಂದು ಸಿಂಪಲ್ ಆಗಿ ಪೋಸ್ಟರ್ ನಾನು ಬೆಳಿಗ್ಗೆ ನೋಡಿದ್ದೇನೆ, ಒಮ್ಮೆ ಬೇಕಾದ್ರೆ ನೋಡುವ. ಹ್ಯಾಪಿ ಬರ್ತ್ಡೇ ರಶ್ಮಿಕಾ ಮಂದಣ್ಣ. ಮತ್ತೊಂದು ಹಾಯ್ ಫ್ರೆಂಡ್ಸ್, ಪೋಸ್ಟರ್ ನೋಡಿದ್ರೆ ನಾನು ಸಹ ನೋಡಿದ್ದೇನೆ, ಸೂಪರ್ ಆಗಿತ್ತು. ಸಾಧಾರಣ ಒಂದು ನಾರ್ಮಲ್ ಬರ್ತ್ಡೇ ಪೋಸ್ಟರ್. ಹೇಗಿತ್ತು ಕಮೆಂಟ್ ರೀತಿಯಲ್ಲಿ ಹೇಳಿ. ಎಲ್ಲ ರೀತಿಯಲ್ಲಿ ಬಿಸಿಲು ಉಂಟಂತ ಈ ರೀತಿ ಒಂದು ರಿಯಾಕ್ಷನ್ ವಿಡಿಯೋ ಮಾಡಿದ್ದು. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ. ಎಲ್ಲ ಟ್ರೈಲರ್ ನೋಡಿ, ನಾನು ಎಲ್ಲ ಟ್ರೈಲರ್ ನೋಡಿದ್ದೇನೆ. ನನಗೆ ಇಷ್ಟದ ಟ್ರೈಲರ್ ನೋಡಿದ್ದು. ಕನ್ನಡದಲ್ಲಿ ಯಾವುದು ಬರಲಿಲ್ಲ, ಕನ್ನಡದಲ್ಲಿ ಬಂದ್ರೆ ನಾನು ರಿಯಾಕ್ಷನ್ ಮಾಡ್ತೇನೆ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ನೋಡು ಗಾಯ್ಸ್, ನಾಳೊಂದು ಒಳ್ಳೆ ರೀತಿಯಲ್ಲಿ ಒಂದು ವ್ಲಾಗ್ ತರ ನೋಡುವ. ಇವತ್ತಿನ ವಿಡಿಯೋಗೆ ಬೈ ಬೈ.